ನನಗೆ ಗಂಡು ಮಗು ಬೇಕು ಅನ್ನೋದು, ಮೊದಲನೇ ಮಗು ಹೆಣ್ಮಗು ಆಗಿತ್ತು. ದೇವ್ರ ಹತ್ರ ಬಂದು ಕಾಳಿಕಾದೇವಿ ದೇವಸ್ಥಾನಕ್ಕೆ ಬಂದು ಬೇಡ್ಕೊಂತಿದ್ದೆ, ಪ್ರತಿ ವಾರ ಬರ್ತಿದ್ದೆ. ನಿಮ್ಗೆ ಆಗದೆ ಗಂಡು ಮಗು ಅನ್ನೋದೇ ಅವ್ರು ಹೇಳ್ತಿದ್ದಿದ್ದು. ಅದೇ ತರ ಗಂಡು ಮಗು ಆಯ್ತು.
ನಾವು ಹಣನ ಕಳ್ಕೊಂಡಿದ್ವಿ, ಸುಮಾರು ಒಂದು 35 ಲಕ್ಷನ ಹಣ ಹೋಗಿರುವಂಥ ವಿಚಾರ ಅವ್ರು ನಾವು ಅವ್ರು ಏನು ಹೇಳಿರಲಿಲ್ಲ. ಆದರೂ ಈಗ ಅವ್ರು ನಮ್ಗೆ ಅದನ್ನು ಹೇಳಿದ್ದಾರೆ, ಈ ಥರ ಕಳ್ಕೊಂಡಿದ್ದೀರಾ, ಹಿಂಗೆ ಬಂದಿದ್ದೀರಾ ಅಂತ. ಅದನ್ನು ಇನ್ನು 3 ತಿಂಗಳೊಳಗಡೆ ಆಗತ್ತೆ ಅಂತ ಹೇಳಿದ್ದಾರೆ.
ಈಗ ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಅದು ಅವ್ರು ಹಂಗೆ ಖಂಡಿತವಾಗಿ ಹೇಳಿದ್ರು. ನಾವು ಮನ್ಸಲ್ಲಿ ಅದೇ ಅನ್ಕೊಂಡು ಹೋಗಿದ್ದು ಆರೋಗ್ಯ ಸಮಸ್ಯೆ ಅಂತ. ನನಗೆ ಮನೇಲಿ ನೆಮ್ಮದಿ ಇಲ್ಲ, ಅದೇ ತರ ಆಯ್ತಿದೆ.
ಮನೇಲಿ ನಮ್ಮ ಹೆಂಡತಿದು ಆರೋಗ್ಯ ಸಮಸ್ಯೆ ಇತ್ತು ಒಂದು ಸ್ವಲ್ಪ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮತ್ತೆ ದುಡ್ಡು ಕಾಸು ಕೈಗತ್ತಾ ಇಲ್ಲ ಅಂತ ಕೇಳಕ್ ಬಂದಿದ್ವಿ. ಅದೇ ನಾವು ಕೇಳಕ್ ಮುಂಚೆ ಅವರೇ ಹೇಳಿದ್ರು, ನಾವು ಮನ್ಸಲ್ಲಿ ಏನ್ ಅನ್ಕೊಂಡ್ ಬಂದ್ವಿ ಅದೇ ಹೇಳಿದ್ದಾರೆ ಅವರು, ಪರಿಹಾರ ತಿಳಿಸ್ಕೊಟ್ಟಿದ್ದಾರೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಕೆಆರ್ಪೇಟೆ ಮುಖ್ಯ ರಸ್ತೆಯಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 140 ಕಿಲೋಮೀಟರ್ ಸಮೀಪದಲ್ಲಿದೆ.
ಮದ್ದೂರು ತಾಲೂಕು ಕೊಪ್ಪದವರು. ನಾವು ಹಣನ ಕಳ್ಕೊಂಡಿದ್ವಿ, ಸುಮಾರು ಒಂದು 35 ಲಕ್ಷನ. ಸೊ ಹಾಗಾಗಿ ಅದನ್ನು ಕೇಳೋಣ ಅಂತ ಬಂದ್ವಿ. ಅದೇ ವಿಚಾರನ ಅವರು ಇದಾಗದೇ ಹಂಗೆ ಹೇಳಿದ್ದಾರೆ. ಹಣ ಹೋಗಿರುವಂಥ ವಿಚಾರ ಅವ್ರು ನಾವು ಅವ್ರು ಏನು ಹೇಳಿರಲಿಲ್ಲ. ಆದರೂ ಈಗ ಅವ್ರು ನಮ್ಗೆ ಅದನ್ನು ಹೇಳಿದ್ದಾರೆ, ಈ ಥರ ಕಳ್ಕೊಂಡಿದ್ದೀರಾ, ಹಿಂಗೆ ಬಂದಿದ್ದೀರಾ ಅಂತ. ಹೌದು ಅಂತ ಹೇಳಿದ್ದೀವಿ. ಅದನ್ನು ಇನ್ನು 3 ತಿಂಗಳೊಳಗಡೆ ಆಗತ್ತೆ ಅಂತ ಹೇಳಿದ್ದಾರೆ.
ನನ್ನ ಹೆಸರು ಸೌಮ್ಯ ಅಂತ. ನಾವು ಮೈಸೂರಿಂದ ಬಂದಿದ್ದೀವಿ, ಮೆಟ್ಕಳ್ಳಿಯಿಂದ. ಈಗ ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಅದು ಅವ್ರು ಹಂಗೆ ಖಂಡಿತವಾಗಿ ಹೇಳಿದ್ರು. ತಾಯಿ ನಂಬಿ ಬಂದಿದ್ದೀವಿ ಹೇಳಿದ್ರು.
ಮನ್ಸಲ್ಲಿ ಏನಿತ್ತು ಅದೇ ಹೇಳಿದ್ರು ಅವರು.
ಈ ತಾಯಿ ನಂಬಿ ಬಂದಿದ್ದೀವಿ, ಒಳ್ಳೇದು ಮಾಡಿಕೊಟ್ರೆ ಸಾಕು ಅಷ್ಟೇ. ಇದೇ ಫಸ್ಟ್ ಬಂದಿರೋದು. ಈಗ ಅಮಾಸೆ ಹುಣ್ಣಿಮೆಗೆ ಬನ್ನಿ ಅಂತ ಹೇಳಿದ್ದಾರೆ. ನಾವು ಮನ್ಸಲ್ಲಿ ಅದೇ ಅಂದ್ಕೊಂಡು ಹೋಗಿದ್ದು, ಆರೋಗ್ಯ ಸಮಸ್ಯೆ ಅಂತ. ನನಗೆ ಮನೇಲಿ ನೆಮ್ಮದಿ ಇಲ್ಲ, ಅದೇ ಥರ ಆಯ್ತಿದೆ.
ಮೇಟ್ಗಳಿಂದ ಬಂದಿದ್ದೀವಿ. ಹೆಸರು ಯಶವಂತ್ ಅಂತ. ಮನೇಲಿ ನಮ್ಮ ಹೆಂಡ್ತಿದು ಆರೋಗ್ಯ ಸಮಸ್ಯೆ ಇತ್ತು ಒಂದು ಸ್ವಲ್ಪ. ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮತ್ತು ದುಡ್ಡು ಕಾಸು ಕೈಗತ್ತುತ್ತಾ ಇಲ್ಲ ಅಂತ ಕೇಳಕ್ಕೆ ಬಂದಿದ್ವಿ. ಅದೇ ನಾವು ಕೇಳೋಕೆ ಮುಂಚೆ ಅವರೇ ಹೇಳಿದ್ರು. ನಾವು ಮನ್ಸಲ್ಲಿ ಏನು ಅನ್ಕೊಂಡು ಬಂದ್ವಿ ಅದೇ ಹೇಳಿದ್ದಾರೆ ಅವರು. ಪರಿಹಾರ ತಿಳಿಸ್ಕೊಟ್ಟಿದ್ದಾರೆ. ಅದು ಒಳ್ಳೇದಾದರೆ ಸಾಕು ದೇವ್ರ ಹತ್ರ.
ನನ್ನ ಹೆಸರು ಯಮುನಾ, ಹಾರೋಳಿಂದ ಬಂದಿದ್ದೀನಿ, pandavapura ತಾಲೂಕು. ನಾನು 10 ವರ್ಷದಿಂದನೂ ಇಲ್ಲಿ ದೇವಸ್ಥಾನಕ್ಕೆ ಬರ್ತಿದ್ದೀನಿ. ನನಗೆ ಗಂಡು ಮಗು ಬೇಕು ಅನ್ನೋದು, ಮೊದಲನೇ ಮಗು ಹೆಣ್ಮಗು ಆಗಿತ್ತು. ತಂದೆ ತಾಯಿಗೆ ಗಂಡು ಮಗು ಇರಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ದೇವ್ರ ಹತ್ರ ಬಂದು ಕಾಳಿಕಾದೇವಿ ದೇವಸ್ಥಾನಕ್ಕೆ ಬಂದು ಬೇಡ್ಕೊತಿದ್ದೆ. ಪ್ರತಿ ವಾರ ಬರ್ತಿದ್ದೆ. ಪ್ರತಿ ವಾರ ಬಂದು ನಾನು ಪ್ರೆಗ್ನೆಂಟಲ್ಲೂ ಬರ್ತಿದ್ದೆ. ಬಂದ ಮೇಲೆ ಅದು ನಿಮಗೆ ಆಗದೆ ಗಂಡು ಮಗು ಅನ್ನೋದೇ ಅವ್ರು ಹೇಳ್ತಿದ್ದಿದ್ದು. ಅದೇ ಥರ ಗಂಡು ಮಗು ಆಯಿತು. ಗಂಡು ಮಗು ಆದಮೇಲೆ ಎಲ್ಲ ಆಯಿತು. ಅವರು ಒಂದು ಹೇಳಿದರು, ಬಲದ ಕಡೆ ನಿನ್ನ ಮಗನಿಗೆ ಮಚ್ಚೆ ಇದೆ ಅಂತ. ಮಗು ನೋಡಿರಲಿಲ್ಲ, ನಾನು ಬಂದಿದ್ದೆ, ನೋಡೇ ಇಳ್ದೆ ಹೇಳಿದರು. ನಾನು ಇಲ್ಲ ಅಂದೋಗು ಮನೇಲಿ ಚೆಕ್ ಮಾಡಿದ್ಮೇಲೆ ಇತ್ತು ಅದು. ಆವಾಗ ನನಗೆ ಗುರ್ತಿಟ್ಟು ನೋಡಿದವಾಗ ಕಾಣಿಸ್ತು, ಓಂ ಅಂತ ಚಿಹ್ನೆ ಇತ್ತು. ಅದು ಈ ದೇವರ ಒಂದು ಕೃಪೆ ಅಂತ ಹೇಳ್ಬೋದು. ನನ್ನ ಮಗ, ನಾನು ಈಗ ಹುಷಾರು ತಪ್ಪಿದಾಗೆಲ್ಲ ಈ ದೇವಸ್ಥಾನಕ್ಕೆ ಬರ್ತೀನಿ. ಈಗ ಅಡ್ಮಿಟ್ ಆಗಿದ್ದ, ಅದಕ್ಕೋಸ್ಕರ ಇಲ್ಲಿ ಇವತ್ತು ಯಾವ ದೇವಸ್ಥಾನಕ್ಕೆ ಹೋದ್ರು ಅವನು ಕಡಿಮೆ ಆಗ್ದೇನೆ ಇಲ್ಲಿಗೆ ಬಂದರೆ ಸರಿ ಹೋಗ್ತಾನೆ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಬೆಂಗಳೂರಿಂದ ಬಂದಿದ್ದೀನಿ. ಈಗ ನಾನು ಈಗ 4 ವರ್ಷದಿಂದ ಬೆಂಗಳೂರಿಗೆ ಹೊರಟೋಗಿ ಸ್ವಲ್ಪ ರೇರಾಗಿ ಬರ್ತಿದ್ದೀನಿ. ಆವಾಗ ಪ್ರತಿ ವಾರ ಬರ್ತಿದ್ದೆ ನಾನು. ಮತ್ತು ನಮ್ಮ ಹಸ್ಬೆಂಡು ವಕೀಲರು, ಅವರು ಕೂಡ ಎಲೆಕ್ಷನ್ ನಿಂತ್ಕೊಂಡಿದ್ರು. ತುಂಬ ಕಷ್ಟ ಇತ್ತು ಗೆಲ್ಲೋದು. ಆವಾಗ ಫಸ್ಟ್ ಟೈಮು ಗೆದ್ದರು. ಸೆಕೆಂಡ್ ಟೈಮೂ ಇಲ್ಲಿಗೆ ಬಂತು ಮತ್ತೆ ಎಲ್ಲ ಕೇಳ್ಕೊಂಡೋದ್ವಿ. ಸೆಕೆಂಡ್ ಟೈಮು ಗೆದ್ದರು. ನೆಕ್ಸ್ಟು ಅಧ್ಯಕ್ಷರಾಗೋ ಚಾನ್ಸಸ್ ಇದೆ, ಮತ್ತು ಬಂದು ಕೇಳ್ಕೊಳ್ಳೋಣ ಅಂತಿದ್ದೀವಿ. ಪ್ರತಿಯೊಂದು ನಮ್ಮ ಅಮ್ಮಂಗೆ ತುಂಬ ಹುಷಾರಿರ್ಲಿಲ್ಲ, ಕಿಡ್ನಿ ಪ್ರಾಬ್ಲಮ್ ಆಗಿತ್ತು. ಸಾಯೋ ಮಟ್ಟಕ್ಕೆ ಹೋಗಿ ನಾವು ಮತ್ತೆ ದೇವಸ್ಥಾನ ಅಮ್ಮನ ಕೈಲಿ ಆಗದೇ ಇರೋ ಕರ್ಕೊಂಡು ಬಂದು ಎಲ್ಲ ಬೇಡ್ಕೊಂಡ್ಮೇಲೆ ನಮ್ಮಮ್ಮ ಈಗ ಚೆನ್ನಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ಚೆನ್ನಾಗೂ ಇದ್ದಾರೆ. ಡಾಕ್ಟ್ರ್ ಕೈಲಿ ಆಗಲ್ಲ ಅನ್ನೋದನ್ನು ಈ ದೇವಸ್ಥಾನ ಹೇಳುತ್ತೆ. ದೇವ್ರು ನಂಬಬೇಕು, ದೇವ್ರು ನಂಬ್ದೇನೆ ನೀವೇನೇ ಬೇಡ್ಕೊಂಡ್ರು ಆಗೋದಿಲ್ಲ. ದೇವ್ರು ನಂಬಿ ಬಂದರೆ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅನ್ನೋದು ನನ್ನ ನಂಬಿಕೆ.
ತೀರ್ಥಸ್ಥಾನ ಎಲ್ರಿಗೂ ಬಂದು ಕಾಯಿಲೆಗಳೆಲ್ಲ ವಾಸಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನಾನು ಅಮ್ಮಂಗೆಲ್ಲ ಮಾಡಿಸಿದ್ದೆಲ್ಲ ಒಳ್ಳೇದಾಗಿದೆ. ತೀರ್ಥಸ್ಥಾನ ಮಾಡಿದ್ರೆ ಒಳ್ಳೇದಾಗತ್ತೆ, ಕಾಯಿಲೆಗಳು ಬೇಗ ಹುಷಾರಾಗುತ್ತೆ. ನಮ್ಮದು ತಂದೆದು ಒಂದು ಆಸ್ತಿ ವಿಚಾರವಾಗಿ ಪ್ರಾಬ್ಲಮ್ ಇತ್ತು, ಅದನ್ನು ಕೇಳ್ಕೊಂಡೋಗಿದ್ದೆ. ಫಸ್ಟು ಎಡಕ್ಕೆ ತಿರುಗು, ಆಮೇಲೆ ಬಲಕ್ಕೆ ತಿರುಗ್ತು, ನಿಧಾನ ಆಗುತ್ತೆ ಅಂತ ಹೇಳಿದರು. ಅದೇ ಥರ ನಿಧಾನ ಆದರೂ ಈಗ ಆಗಿದೆ, ಒಳ್ಳೇದಾಗಿದೆ. ಆಗುತ್ತೆ ಅಂದರೆ ಆಗುತ್ತೆ, ನಿಧಾನ ಆಗುತ್ತೆ ಅಂದರೆ ನಿಧಾನ ಆಗುತ್ತೆ, ಆಗಲ್ಲ ಅಂದರೆ ಆಗೋದೇ ಇಲ್ಲ. ಅದು ದೇವರೇ ತಿರುಗಿಸುತ್ತೆ. ಸುಮ್ಮನೆ ಅದು ಏನೋ ಯಾರೋ ತಿರುಗುಡ್ತಾರೆ ಅನ್ನೋದಲ್ಲ, ದೇವರೇ ತಿರುಗಿಸುತ್ತೆ. ಅದನ್ನ ಒಬ್ರು ಬಂದು ಯಾರೋ ಅನುಮಾನ ಇದ್ದವ್ರು ಬಂದು ಚೆಕ್ ಮಾಡ್ಕೊಳ್ಳಿ, ದೇವರೇ ತಿರುಗಿಸುತ್ತೆ. ನನ್ನ ಮನಸ್ಸಲ್ಲಿ ಇದಾಗುತ್ತೆ ಅಂತ ಕೇಳ್ಕೊಂಡು ಹೋದಾಗೆಲ್ಲ ಖಂಡಿತ ಅದು ಓಪನ್ ಆಗಿ ಎಲ್ಲನೂ ಹೇಳ್ತಾರೆ. ಹೋದ ತಕ್ಷಣ ನಿನ್ಗೆ ಇದೇ ಸಮಸ್ಯೆ ಆಗಿದೆ, ನಿಮಗೆ ಇದಾಗುತ್ತೆ, ಇದನ್ನ ಬೇಡ್ಕೊಳಕ್ಕೆ ಬಂದಿದ್ದೀರಾ, ಇದಾಗುತ್ತೆ, ಖಂಡಿತ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ, ಡೈರೆಕ್ಟಾಗಿ ಹೇಳ್ತಾರೆ. ನಿಧಾನ ಆದಾದರೂ ಹೇಳ್ತಾರೆ, ಕವಡೆ ಶಾಸ್ತ್ರ ಕರೆಕ್ಟಾಗಿ ಹೇಳ್ತಾರೆ. ಬೇರೆಯವ್ರ ಥರ ಏನೋ ಮಾಡೋಕ್ಕೋಗಲ್ಲ. ಎಲ್ಲ ಖಂಡಿತವಾಗಿ ದೇವರು ಗುರುಗಳು ಏನು ಹೇಳ್ತಾರೆ ಅದು ಸತ್ಯವಾಗಿ ಆಗಿದೆ. ನನ್ನ ಜೀವನದಲ್ಲಿ ಆಗಿದೆ, ಬೇರೆಯವ್ರು ಹೇಗಿದೆ ಹೇಳ್ತಾರೆ ನನಗೆ ಗೊತ್ತಿಲ್ಲ. ನನ್ನ ಜೀವನದಲ್ಲಿ ಪ್ರತಿ 10 ವರ್ಷದಿಂದನೂ ನೋಡ್ತಿದ್ದೀನಿ, ಈ ದೇವರು ನಮ್ಮನ್ನ ಕಾಪಾಡಿದೆ ಮತ್ತು ಗುರುಗಳು ಹೇಳಿದ್ದೆಲ್ಲ ನಿಜ ಆಗಿದೆ.
ನಮ್ಮ ಹೆಸರು ರಮೇಶ್ ಅಂತೇಳಿ, ನಾವು ತುಮಕೂರಿಂದ ಬಂದಿದ್ದೀವಿ. ನಮ್ಮದು ಸ್ವಲ್ಪ ಜಮೀನು ಮನೆ ವಿಚಾರಕ್ಕೆ ಸ್ವಲ್ಪ ಸಮಸ್ಯೆಗಳಿದ್ವು. ಅದ್ರ ಬಗ್ಗೆ ಇಲ್ಲಿ ಹೋದರೆ ಪ್ರಶ್ನೆ ಕೇಳಿದರೆ ನಮಗೆ ಪರಿಹಾರ ಸಿಗುತ್ತೆ ಅಂಥೇಳಿ ಯೂಟ್ಯೂಬಲ್ಲೆಲ್ಲ ನೋಡಿ ನಾವು ಬಂದು ಇದೇ ಫಸ್ಟ್ ಟೈಮ್ ಬಂದಿರೋದು. ಬಂದ ತಕ್ಷಣ ನಮಗೇನೋ ಇಲ್ಲಿ ಒಂಥರ ಪಾಸಿಟಿವ್ ವೈಬ್ಸು ಕಾಣಿಸ್ತು, ಒಂದು ಅನುಕೂಲ ಆಗುತ್ತೆ ಅನ್ನೋದೊಂದು ಭರವಸೆ ಬಂತು. ಹಂಗೆ ಇಲ್ಲಿ ಗುರುಗಳ ಹತ್ರ ಪ್ರಶ್ನೆ ಕೇಳೋಣ ಅಂಥೇಳಿ ಒಂದು ಪ್ರಶ್ನೆಗೆ ಅವಕಾಶ ಸಿಕ್ತು. ಪ್ರಶ್ನೆ ಕೇಳಿದ್ದಕ್ಕೆ ಗುರುಗಳು ನಮಗೆ ಅತಿ ಶೀಘ್ರದಲ್ಲೇ ಪರಿಹಾರ ಆಗುತ್ತೆ ಅನ್ನೋ ಒಂದು ರೀತಿಲಿ ಭರವಸೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ದೇವಿ ಹತ್ರ ನಾವು ಬಂದು ಒಂದು ಪ್ರಶ್ನೆ ಕೇಳಿದಾಗ ಬಲಭಾಗದಲ್ಲಿ ತಿರುಗಿ ಅದು ಕೂಡ ನಮಗೆ ಒಂದು ಅನುಕೂಲ ಮಾಡಿಕೊಡ್ತೀನಿ ಹೋಗೋ ಮಗನೇ ಅನ್ನೋ ಥರ ಮಾತಾಡಿದೆ ಆಗಿದೆ ನಮಗೆ. ಹಂಗಾಗಿ ನಮಗೆ ಭಾಳ ಸಂತೋಷ ಆಗ್ತಿದೆ ಇಲ್ಲಿ ಬಂದಿದ್ದಕ್ಕೆ, ಒಂದು ಸ್ವಲ್ಪ ನೆಮ್ಮದಿ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ನೆಮ್ಮದಿ ಸಿಗುತ್ತೆ ಅಂತೇಳಿ ನನಗೆ ಭಾಳ ಭರವಸೆ ಇದೆ, ತಾಯಿ ಮೇಲೆ ನಂಬಿಕೆ ಇದೆ. ನಾವು ಗುರುಗಳ ಹತ್ರ ಹೋಗಿ ಪ್ರಶ್ನೆ ಕೇಳೋಣಂತ ಹೋದಾಗ ಗುರುಗಳೇ ನಮ್ಮ ಪ್ರಶ್ನೆಗಳನ್ನ ಗುರುತಿಸಿ, ನೀವು ಇದೇ ವಿಚಾರಕ್ಕೆ ಬಂದಿರಾ, ಇದೇ ಕೆಲಸಕ್ಕೆ ಬಂದಿರಾ, ನಿಮ್ಮ ಕೆಲಸ ಇದೇ ರೀತಿ ಆಗುತ್ತೆ ಅಂಥೇಳಿ ಗುರುಗಳೇ ನಮ್ಮನ್ನು ಗುರುತಿಸಿ, ಅವರೇ ಪ್ರಶ್ನೆನ ಗುರುತಿಸಿ ಅವರೇ ಪರಿಹಾರ ಹೇಳಿದ್ದಾರೆ.
ಮೈಸೂರಿನಿಂದ ಬಂದಿರೋದು. ನನ್ನ ಹೆಸರು ನಾಗರತ್ನ ಅಂತ, JC ನಗರ. ಈಗ ನಾವಿಲ್ಲಿ ವಿಜಯಕಾಳಿ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಮತ್ತು ವಾಗ್ದಾನನೂ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಬಂದು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಹಾಸಂಸ್ಥಾನ ಮಠದಲ್ಲಿ ನೀವೆಲ್ಲರೂ ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.